ಹೇಗೆ ಪದಗಳನ್ನು ಜೋಡಿಸಿ ಅದ್ಭುತವಾದ ಪ್ರಪಂಚಗಳನ್ನೇ ಸೃಷ್ಟಿ ಮಾಡ್ತಾರಲ್ಲ ಕತೆ ಕವಿತೆ ಬರೆಯೋ ಲೇಖಕರು. ಪುಸ್ತಕ ಕೆಳಗೆ ಮಾಡ್ತೀನಿ. ನನ್ನ ಎದುರಿಗೆ ಕೂತಿದ್ದಾಳೆ ಪುಷ್ಪ.
ಆದರೆ ಇಲ್ಲಿ ವ್ಯವಸ್ಥಿತವಾಗಿ ನಮ್ಮ ಕನ್ನಡ ಮಕ್ಕಳು ಬೇರೆ ಭಾಷೆಯಲ್ಲೇ ಕನಸು ಕಾಣಬೇಕು ಅಂತ ಕತ್ತು ಹಿಸುಕಿ ಒತ್ತಾಯ ಮಾಡಲಾಗ್ತಿದೆ.
ನನ್ನ ಮದುವೆ ಆಗ್ತೀಯ ಪುಷ್ಪ ಅಂದೆ. ಮೊದಲ ಸಲ ನಾನು ಅವಳ ಹತ್ರ ಮಾತಾಡಿದ್ದೆ. ನಿಮ್ಮ ಪುಷ್ಪ, ನಿಮ್ಮ ಪುಷ್ಪ ಅಂತ ಬರ್ದಿದ್ರು. ನಿಮ್ಮ ಪುಷ್ಪ. ಆ ಪದಗಳನ್ನು ಎಷ್ಟು ಸಲ ಓದಿದ್ನೋ.
ಇದನ್ನು ಎಂಡ್ ಮಾಡೋದು ಹೇಗೆ?
That's all, Your Honour.